ಈ ಬೆಟ್ಟದ ಮೇಲೆ ರೀ ಋಷ್ಯಶೃಂಗ ಋಷಿ ವಾಸ ಆಗಿದ್ರಂತ. ಇಲ್ಲಿ ಎರಡು ಮುಖವಾಡ ಅದಾವಲ್ರಿ, ಅವು ಒಂದು ಕರಿಯಣ್ಣ ಮತ್ತ ಇನ್ನೊಂದು ಕೆಂಚಣ್ಣ ಅಂತ ಹೇಳಿ.
ನೋಡ್ಬಿಟ್ಟಾಗ ಇವ್ರಿಗೆ ಇಂದ್ರಿ ಚಲನವಾಗ್ಬಿಡ್ತು. ದೃಷ್ಟಿಸಿ ನೋಡಿದಾಗ ಇಬ್ಬರನ್ನ ಸೃಷ್ಟಿ ಮಾಡಿದ್ರಂತೆ. ಅವ್ರಿಗೇನು ದೊಡ್ಡ ಭೈರವ, ಚಿಕ್ಕ ಭೈರವ, ಕರಿಯಣ್ಣ, ಕೆಂಚಣ್ಣ.
ಇಲ್ಲಿನ ಇನ್ನೊಂದು ವಿಶೇಷ ಏನಂತಂದ್ರಿ, ಲಿಂಗ ರೂಪದಾಗ ರಂಗನಾಥನನ್ನ ಪೂಜೆ ಮಾಡೋದು. ಆ ರಾಮ ಲಕ್ಷ್ಮಣರು ಈ ಸೊಣೆಯನ್ನ ಬಿಲ್ಲಿನಿಂದ ಮಾಡಿದ್ರಂತ. ಈ ಬಿಲ್ ಸೊಣೆ ತೋರಿಸ್ರಿ ಅಂತ ನಾನು ಕೆಲವರನ್ನ ನನ್ನ ಜೊತೆಗೆ ಕರೆದರೆ ಅವ್ರು ಯಾಕ ಹಿಂದೇಟ್ ಹಾಕಿದ್ರು ಮತ್ ಬರ್ಲೇ ಇಲ್ಲ. ಅವ್ರು ಯಾಕೆ ಹಿಂದೇಟ್ ಹಾಕಿ ಬರ್ಲಿಲ್ಲ ಅಂತ ನನಗೆ ಈಗ ಗೊತ್ತಾಗಕತೈತಿ. ಶರಣರು ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾ ಬಂದೀನಿ ಗವಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ ಹೇಳಿ. ಚನ್ನಪಟ್ಟಣದಿಂದ ಈ ಸಾತ್ನೂರ್ ಕಡೆಗೆ ಹೋಗೋ ಬಸ್ ಅನ್ನ ಹತ್ಕೊಂಡ್ರ ಸಿಂಗರಾಜಪುರ ಅಂತ ಒಂದು ಊರು ಬರ್ತೈತ್ರಿ. ಆ ಊರಲ್ಲಿ ಇಳ್ಕೊಂಡು ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಬಂದ್ರ ನಾವು ಈ ಬೇಸಿಗೆ ಬರ್ತೀವಿ. ಈ ಗವಿ ರಂಗನಾಥ ಸ್ವಾಮಿ ಬೆಟ್ಟಕ್ಕ ವೆಹಿಕಲ್ ಅಲ್ಲಾದ್ರೂ ಹೋಗ್ಬೋದು, ನಡ್ಕೊಂಡಾದ್ರೂ ಹೋಗ್ಬೋದು, ಎರಡು ಐತಿ. ನಾನು ಇವತ್ತು ಟ್ರೆಕ್ ಮಾಡ್ಬೇಕಂತ ಈ ಕಡೆ ಬಂದೀನಿ. ಆಮೇಲೆ ವೆಹಿಕಲ್ಗೆ ಹೋಗೋದಕ್ಕ ಸಿಮೆಂಟ್ ರೋಡ್ ಐತಿ, ಬರ್ರಿ ನೋಡೋಣ. ಇಲ್ಲಿ ಪಾದುಕೆ ಅದಾವ್ರಿ ಒಳಗಡೆ. ಇದು ಫಾರೆಸ್ಟ್ ಆಫೀಸ್ ಇದು. ಸೊ ಇಲ್ಲಿದ್ದ ನಾವು ಎಂಟ್ರಿ ಆಗ್ತೀವಿ. ಸೊ ಗೇಟಿಂದ ಎಂಟ್ರಿ ಆಗಿ ನಾವು <clears throat> ಮುಂದಕ್ಕೆ ಬಂದ್ರ ಸ್ಟ್ರೇಟ್ ಹೋದ್ರ ಟಾ ಸಿಮೆಂಟ್ ರೋಡ್ ಐತ್ರಿ, ಗಾಡಿ ರೋಡ್ ಹೋಗ್ತೈತಿ. ಬದ್ಲಿ ನಾವು ಇಲ್ಲಿ ಎಡಗಡೆಗೆ ಹೋದ್ರ ಕಾಲ್ದಾರಿ ಐತಿ, ಅದು ಹೊತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೋದು. ಹೊಯ್ಸಳರ ಆಡಳಿತದಾಗ ಸಿಂಗರಾಜ ಅಂತ ಒಬ್ಬ ಸಾಮಂತ ಇಲ್ಲಿ ಆಡಳಿತ ಮಾಡ್ತಿದ್ನಂತ್ರಿ. ಅವನ ಹೆಸರಿನಿಂದಾಗಿನ ಇದಕ್ಕ ಸಿಂಗರಾಜಪುರ ಅಂತ ಹೆಸರು ಬಂದೈತಿ ಅಂತ. ಈ ಸಿಂಗರಾಜಪುರ ಅನ್ನೋ ಹೆಸರು ಬರೋದಕ್ಕ ಇನ್ನೊಂದು ಕಾರಣನೂ ಐತಿ, ಅದನ್ನ ಆಮೇಲೆ ನೋಡೋಣ. ನೋಡ್ರಿ, ಇದು ಸ್ಟೇಟ್ ರಿಸರ್ವ್ಡ್ ಫಾರೆಸ್ಟ್. ಫಾರೆಸ್ಟ್ ಒಳಗಡೆ ಆಲ್ಕೋಹಾಲು ಪ್ಯಾಕೆಟ್ ಎಲ್ಲ ಬಿದ್ದಾವ. ಇಲ್ಲಿ ದಾರಿ ಇತ್ರಿ, ಎಲ್ಲ ಬಿದ್ದೈತಿ. ಇಲ್ಲಿಂದ ಹತ್ಕೊಂಡು ನಾವು ಆ ಬೆಟ್ಟದ ಮೇಲೆ ಹೋಗ್ಬೇಕಲ್ಲಿ. ಈಗ ನಾನೇನು ಹೊಂಟೇನಲ್ರಿ, ಈ ಗವಿ ರಂಗನಾಥ ಸ್ವಾಮಿ ಬೆಟ್ಟ ಸುಮಾರು ಎರಡು ನೂರು ಮೀಟರ್ ಎತ್ತರದಾಗೈತಂತ. ಮೋಸ್ಟ್ಲಿ ಇಲ್ಲೊಂದು ವೆಹಿಕಲ್ ರೋಡ್ ಬರ್ತೈತಿ, ಮೇ ಬಿ ಫಾರೆಸ್ಟ್ನವ್ರು ಮಾಡ್ಕೊಂಡಿರ್ಬೇಕ್ರಿ ಇದ ಏನಕ್ಕಾರ. ಪ್ರಾರಂಭದಾಗ ಇದನ್ನ ಹತ್ತೋದಕ್ಕ ಇದ್ದಿದ್ದು ಒಂದ ಒಂದು ದಾರಿ ಅಂದ್ರ ಈಗ ನಾನೇನ್ ಹೊಂಟಿನಿ ಇದ ಒಂದು ಕಾಲ್ ದಾರಿ. ಇತ್ತೀಚೆಗೆ ಕಾರು ದಾರಿನೂ ಮಾಡ್ಕೊಂಡಾರ. ಕಾರು ದಾರಿ ಆದಾಗಿಂದ ಜನಗಳು ಇಲ್ಲಿ ಓಡಾಟ ಇಲ್ಲ.
ಬೆಟ್ಟದ ಮೇಲ್ರಿ ಎರಡು ಇಂಪಾರ್ಟೆಂಟ್ ಕೇವ್ಸ್ ಅದಾವ, ಅಂದ್ರೆ ಗುಹೆಗಳದವು, ಗವಿಗಳದವು, ಒಂದಿಷ್ಟು ಕೊಳಗಳದವು. ಅವ ಬಹಳ ವಿಶೇಷ. ಈ ಹೂವಿಗೆರೆ ಇಂಗ್ಲಿಷ್ ಒಳಗ ಡೆವಿಲ್ ಬೀನ್ ಅಂತ ಕರೀತಾರ್ರಿ. ಸೊ ಆಡು ಭಾಷೆ ಒಳಗ ಕನ್ನಡದೊಳಗ ಏನಂತೀರ ಅನ್ನೋದು ನನಗೆ ಗೊತ್ತಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಇಲ್ಲಿಗೆ ಬರೋ ಬಗ್ಗೆ ಮೊದಲೇನೆ ಅರ್ಚಕರಿಗೆ ಫೋನ್ ಮಾಡ್ಕೊಂಡು ಬಂದಿದ್ದೆ, ಬರ್ತಾ ಹೋಗ್ತಾ ಇದ್ದೀನಿ. ಅವರು ಹೇಳಿದ ಪ್ರಕಾರ ಇವತ್ತ ಇಲ್ಲೇ ಅಂದ್ರೆ ಬೆಟ್ಟದ ಮ್ಯಾಗ ಲಕ್ಷ ದೀಪೋತ್ಸವ ಐತ್ರಿ. ಲಕ್ಷ ದೀಪೋತ್ಸವ ಸಾಯಂಕಾಲ ಇರ್ತದ್ರಿಂದ ನನಗೆ ಬಂದು ಹೋಗೋದಕ್ಕೆ ಪ್ರಾಬ್ಲಮ್ ಆಕೈತಿ ಅಂತೇಳಿ ನಾನು ಆ್ಯಸ್ ಯೂಶುವಲ್ ರೆಗ್ಯುಲರ್ ಅಲ್ಲಿ ಹಂಗೆ ಬರ್ತೀನಿ, ಹಂಗೆ ಬಂದು ಹೊಂಟೀನಿ. ಈ ಬೆಟ್ಟಕ್ಕೆ ಹತ್ಕೊಂಡು ಹೋಗ್ಬೇಕು ಅಂತೇಳಿ ಅಲ್ಲೇ ಮೆಟ್ಲದ ವ್ಯವಸ್ಥೆನೂ ಮಾಡಾಕತ್ತಾರ ನೋಡ್ರಿ. ಸೊ ಮೆಟ್ಲು ಹಂತ ಹಂತವಾಗಿ ಕಟ್ಟಾಕತ್ತಾರ. ಇಲ್ಲಿಂದ ಮ್ಯಾಲಕ್ಕೆ ಹೋಗ್ಬೇಕು ಈಗ. ಆ ಕಲ್ಲು ಬಂಡಿ ಮೇಲೆ ಕಾಣ್ಸಾಕತ್ತೈತಿಲ್ರಿ, ಅದು ಪೀಕ್. ಸೊ ನಮ್ಗೆ ಇಲ್ಲಿ ಮೆಟ್ಲು ಮೆತ್ತ ಮೆಟ್ಲದ ವ್ಯವಸ್ಥೆ ಸಿಗ್ತೈತಿ. ಮತ್ತು ಇದಕ್ಕೆ ರೀ ಹೊನ್ನರ್ಕಿ ಹೂವು ಅಂತ ಕರೀತಾರೆ. ಹೊನ್ನರ್ಕಿ ಹೂವು ಅಂತ ನಮ್ಮ ಕಡೆ ಕರೀತಾರ. ನಿಮ್ಮ ಕಡೆ ಏನಂತ ಕರೀತಾರ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಸಾಮಾನ್ಯವಾಗಿ ಆ ಹೂವಿಗೆ ಟೆನ್ನರ್ ಕ್ಯಾಶಿಯಾ ಅಂತ ಕರೀತಾರ್ರಿ. ಕನ್ನಡದೊಳಗೆ ಇನ್ನೊಂದು ಹೆಸರು ಐತಿ ಅದಕ್ಕೆ, ತಂಗಡಿ ಅಥವಾ ಒಳ್ಳೆ ತಂಗಡಿ ಅನ್ನೋ ಹೆಸರು ಕೂಡ ಐತಿ ಅದಕ್ಕೆ ಐತಿ. ಬರ್ರಿ ಮತ್ತೆ ಫೋನ್ ಮೇಲೆ. ಈ ಬೆಟ್ಟದ ಮೇಲೆ ರೀ ಋಷ್ಯಶೃಂಗ ಋಷಿ ವಾಸ ಆಗಿದ್ರಂತ. ಬೆಟ್ಟದ ಮೇಲೆ ಅವ್ರ ಆಶ್ರಮನೂ ಇತ್ತಂತ ಹೇಳಿ ಇಲ್ಲಿದೊಂದು ಟ್ರೆಡಿಷನಲ್ ಬಿಲೀಫ್, ಅಂದ್ರ ಧಾರ್ಮಿಕ ನಂಬಿಕೆ. ಅರ್ಧ ಮೆಟ್ಲ್ ಮಾಡಕ್ ಟ್ರೈ ಮಾಡ್ಯಾರ್ರಿ, ಇನ್ನ ಆಗಿಲ್ಲ, ಇನ್ನ ನಡ್ದೈತಿ ಕಾಮಗಾರಿ. ಇಲ್ಲಿನ ಇನ್ನೊಂದು ವಿಶೇಷ ಏನಂತಂದ್ರಿ, ಲಿಂಗ ರೂಪದಾಗ ರಂಗನಾಥನನ್ನ ಪೂಜೆ ಮಾಡೋದು. ನನಗನಸ್ತೈತಿ ಮೊದ್ಲ ದೇವಸ್ಥಾನಕ್ಕಿದ್ದಿದ್ದ ಇದೊಂದ ದಾರಿ. ಯಾವಾಗ ಟಾರ್ ರೋಡ್ ಅಥವಾ ಸಿಮೆಂಟ್ ರೋಡ್ ಮಾಡ್ಕೊಂಡ್ರಲ್ಲ ಆವಾಗಿಂದ ಇದನ್ನ ಬಿಟ್ಟುಬಿಟ್ಟಾರ, ಯೂಸ್ ಮಾಡ್ತಿಲ್ಲ.
ಆಮೇಲೆ ಇದೊಂದು ರಿಸರ್ವ್ಡ್ ಫಾರೆಸ್ಟ್ ಆಗಿ, ಸ್ಟೇಟ್ ರಿಸರ್ವ್ಡ್ ಫಾರೆಸ್ಟ್ ಆಗಿರೋದ್ರಿಂದ ಸೊ ರಿಸ್ಟ್ರಿಕ್ಷನ್ಗಳು ಇರ್ತಾವೆ ಓಡಾಡೋದಕ್ಕೆ. ಹಿಂಗಾಗಿ ಈ ದಾರಿನ ಬಿಟ್ಟಾರ ಅನ್ನಿಸ್ತೈತಿ. ಬಟ್ ಈಗ ಮತ್ತೆ ಮೆಟ್ಲು ಮಾಡ್ಕೊಳಕತ್ಯಾರ, ಹೊಸದಾಗಿ ನೋಡ್ಬೇಕು. ಇಲ್ಲಿಗೆ ಪ್ರತಿದಿನ ಭಕ್ತರು ಬಂದು ಹೋಗ್ತಾರ್ರಿ. ಶನಿವಾರ ಮಾತ್ರ ವಿಶೇಷ ಪೂಜೆ ಇರ್ತೈತಿ ಮತ್ತು ಅನ್ನದಾನ ಅನ್ನದಾನ ಕಾರ್ಯಕ್ರಮ ಇರ್ತೈತಿ. ವಿಶಾಲವಾದ ಬಂಡೆ. ಈ ಬಂಡೆಗೆ ಬಂದ್ಮೇಲೆ ಇಲ್ಲಿಂದ ಅಲ್ಲಿ ಹೋಗ್ಬೇಕು. ಇಲ್ಲಿದೆ ದಾರಿ. ಜನಗಳ ಓಡಾಟ ತುಂಬ ಕಡಿಮೆ ಇರೋದ್ರಿಂದ ಸಿಕ್ಕಾಪಟ್ಟೆ ಹುಲ್ಲು ಬೆಳ್ಕೊಂಬಿಟ್ಟದೆ. ಹುಷಾರಾಗಿ ಬರಬೇಕು, ಒಣ ಹುಲ್ಲು ಕಾಲನ್ನು ಜರಿಯೋ ಥರ ಮಾಡ್ತೈತಿ. ಜನ ಯಾರು ಓಡಾಡೇ ಇಲ್ಲ. ಊರು ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಎಲ್ಲ ಕಬ್ಬಾಳ್ ಫಾರೆಸ್ಟ್ ಹಿಲ್ ರೇಂಜ್ ರೀ. ಕಬ್ಬಾಳಮ್ಮನ ಬೆಟ್ಟನೂ ಅದ್ರಾಗ ಬರ್ತೈತಿ. ಇದನ್ನ ನೋಡಿಕೊಂಡು ಫಾರೆಸ್ಟ್ ಒಳಗಡೆ ಹಾಸಿ ಇಲ್ಲಿಂದ ಬಂದು ನಾನೀಗ ಮತ್ತೆ ಇದ್ರೊಳಗಡೆಯಿಂದ ಹೋಗ್ಬೇಕು. ದಾರಿನೇ ಕಾಣ್ದರಷ್ಟು ಹುಲ್ಲು ಬೆಳ್ಕೊಂಡು ನಿಂತೈತ್ರಿ. ಹುಲ್ಲಿನ್ಯಾಗ ದಾರಿ ಕಂಪ್ಲೀಟ್ ಮುಚ್ಕೊಂಡು ಹೋಗಿದ್ರಿಂದ ದಾರಿ ಯಾವುದು ಅಂತ ಗೊತ್ತಾಗೋದಿಲ್ಲ. ನಾವ ಹುಡುಕೊಂಡು ಹುಡುಕೊಂಡು ದಾರಿ ನೋಡ್ಕೊಂಡು ಹೋಗ್ಬೇಕು. ಬ್ಯಾಸ್ಗ್ಯಾಗ ಬಂದ್ರೆ ಈ ಸಮಸ್ಯೆ ಇರಂಗಿಲ್ಲ ನೋಡ್ರಿ. ಯಾಕಂದ್ರ ಹುಲ್ಲೆಲ್ಲ ಒಣಗಿರೋದ್ರಿಂದ ದಾರಿ ಕ್ಲಿಯರ್ ಆಗಿ ಕಾಣಿಸ್ತೈತಿ. ಈ ದಾರಿನ ಯಾರು ಯೂಸ್ ಮಾಡಿಲ್ಲ, ತುಂಬಾ ರೇರ್ ಇದನ್ನ ಯೂಸ್ ಮಾಡಿರೋದು. ಸಿಕ್ಕಾಪಟ್ಟೆ ಪೊದೆ ಬೆಳೆದ್ಬಿಟ್ಟದೆ.
ನಲ್ಲಿ ನಾನು ಪೀಕ್ ಹತ್ರ ಬಂದೆ, ಇನ್ನ ಪೀಕ್ ಅಲ್ಲ. ಸೊ ಇಲ್ಲಿಂದ ನಮಗೆ ವೆಹಿಕಲ್ ರೋಡ್ ಕನೆಕ್ಟ್ ಆಗುತ್ತೆ.
Yeah, my good name is Vedamba. I am from Bangalore. We all just colleagues came to watch this hill station.
ಹಾ,
ತುಂಬಾ ಚೆನ್ನಾಗಿದೆ. ಗೈಡ್ ಅವರು ನಮ್ಮಣ್ಣ ವಿನು ಅಣ್ಣ ಅವರೇ ತೋರ್ಸ್ಕೊಟ್ಟಿದ್ದು ಬ್ಯಾಂಗ್ಳೂರ್.
ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ಪಾರ್ಕಿಂಗ್ ಹತ್ರನೇ ನಮಗೆ ಮೊದಲು ಸಿಗೋದು ಭೈರವೇಶ್ವರನ ದೇವಸ್ಥಾನ ಅಂತ. ಮೊದಲು ನಾನು ಶೂ ಕ್ಲೀನ್ ಮಾಡ್ಕೋಬೇಕು, ಮುಳ್ಳೆಲ್ಲ ಚುಚ್ಚಿದಾವೆ. ಜೀವನದಲ್ಲಿ ಯಾರನ್ನೇ ಆಗ್ಲಿ ಯಾವುದನ್ನೇ ಆಗ್ಲಿ ನೆಗ್ಲೆಕ್ಟ್ ಮಾಡಬಾರ್ದು. ಇವನ್ ಒಂದು ಹುಲ್ಲು ಕಡ್ಡಿ ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಇಷ್ಟೇ ಇಷ್ಟು ಹುಲ್ಕಡ್ಡಿ ಶೂ ಒಳಗಿಂದ ನನಗೆ ಎಷ್ಟೊಂದು ತೊಂದರೆ ಕೊಡ್ತಾ ಇದೆ ಅಂತಂದ್ರೆ ನಡಿಯಕ್ಕಾಗಲ್ಲ. ಇದರ ಎಡ್ಜು ತುಂಬಾ ಶಾರ್ಪ್ ಇರುತ್ತೆ, ಸೂಜಿ ಹಂಗಿರುತ್ತೆ, ಚುಚ್ಚುತ್ತೆ, ನಡ್ಸ್ಕೊಂಡವ್ರಿಗೆ ಗೊತ್ತಿರುತ್ತೆ. ಹಿಂಗಾಗಿ ನಾವು ನಡೆಯೋ ದಾರಿ ಆಗಲಿ ಜೀವನ ಆಗಲಿ ಯಾವುದೇ ಕಾರಣಕ್ಕೂ ಯಾರನ್ನೇ ಯಾವುದಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಏ ಇದೇನ್ ಮಾಡ್ತದೆ ಇದೇನ್ ಮಹಾ ಅಂತ ನಾವೇನಾದ್ರೂ ಹೊರಟ್ಬಿಟ್ರೆ ನಮ್ಮ ಚಾರಣನ ಅಲ್ಲಾಡ್ಸೋಕ್ಕೆ ಎಷ್ಟು ಹುಲ್ಕಡ್ಡಿ ಸಾಕು ಅಂದ್ರೆ ನಮ್ಮ ಜೀವನ ಅಲ್ಲಾಡ್ಸೋಕೆ ಇನ್ನೇನು ಬೇಡ. ಮೊದ್ಲು ಇದನ್ನ ಕ್ಲೀನ್ ಮಾಡ್ಕೋಬೇಕು. ಪಾರ್ಕಿಂಗ್ ಹತ್ರ ಬರ್ತಿದ್ದಂಗನ ಮೊದಲು ನಮಗೆ ಸಿಗೋದ್ರಿ ಭೈರವೇಶ್ವರ ಸ್ವಾಮಿ ಸನ್ನಿಧಾನ ಅಂತೇಳಿ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ರೀ ಅರ್ಚಕರು ಕುಂತಾರ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಈ ಬಾಗಿಲು ಮಳೆ ಈ ಕಡೆ ಆ ಕಡೆ.
ಹಾ, ಇಲ್ಲೇ ಎರಡು ಮುಖವಾಡ ಅದಾವಲ್ರಿ, ಅವು ಒಂದು ಕರಿಯಣ್ಣ ಮತ್ತ ಇನ್ನೊಂದು ಕೆಂಚಣ್ಣ ಅಂತ ಹೇಳಿ. ಈ ಮೂರ್ತಿಗಳಿಗೂ ಒಂದು ಹಿನ್ನೆಲೆ ಐತಿ, ಅದ್ರ ಬಗ್ಗೆ ನಂತರದಾಗ ನಿಮಗ ಗೊತ್ತಾಕೈತಿ. ಭೈರವೇಶ್ವರನ ದೇವಸ್ಥಾನ ಸನ್ನಿಧಾನ ನೋಡ್ಕೊಂಡು ಮೇಲಕ್ಕೆ ಹೋಗ್ತಿದೀವಿ. ಒಂದು ಒಳಕಲ್ಲಿದೆ, ಕೋರ್ಸ್ ಅಡಿಗೆ ಮಾಡ್ತಾರೇನೋ. ಪುರಾತನವಾದಂಥ ದೇವಸ್ಥಾನ. ಎಲ್ಲಿದೆ ಬಾಗ್ಲು? ಹಾ, ಎಲ್ಲಿದೆ? ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಿಯೂ ಇದೊಂದು ದೇವಸ್ಥಾನ ಐತ್ರಿ, ಬಟ್ ಮೂರ್ತಿ ಇಲ್ಲ ಅಷ್ಟ. ಖಾಲಿ ಇದೆ ಮಂಟಪ, ಇಲ್ಲ. ಅದು ದೇವಸ್ಥಾನ ಕೇವು. ಮೋಸ್ಟ್ಲಿ ಅನ್ನ ಪ್ರಸಾದ ವ್ಯವಸ್ಥೆ ಇರ್ತದೆ ಅನ್ಸುತ್ತೆ. ಟೇಬಲ್ ಇದೆ, ಹೊಂಡ ಇದೆ. ಈ ದೇವಸ್ಥಾನಕ್ಕ ವಿಜಯನಗರ ಕಾಲದಾಗ ಅಥವಾ ವಿಜಯನಗರ ಶೈಲಿ ಒಳಗ ಒಂದು ಇಟ್ಟಿಗೆ ಶಿಖರವನ್ನ ಕಟ್ಟಿದ್ರಂತೆ. ಈಗ ಇವರು ಸುಣ್ಣ ಬಣ್ಣ ಹೊಡೆದು ನೀಟಾಗಿ ಇಟ್ಕೊಂಡಾರ. ಸೊ ಹಿಂಗಾಗಿ ಇದು ಹಳೇದ, ಈ ಗೋಪುರ ಏನು ಹಳೇದ ಅಥವಾ ಹೊಸದ ಅಂತ ನನಗಿಲ್ಲೇ ಗೊತ್ತಾಗ್ಲಿಲ್ಲ. ಇಲ್ಲೇನ್ ನೀರಿನ ಕೊಳಗಳದಾವ್ರಿ, ಇವೆಲ್ಲವೂ ವರ್ಷದ ಎಲ್ಲಾ ದಿನಾನು ಹಿಂಗ ಇರ್ತಾವಂತ, ನೀರ್ ಇರ್ತೈತಂತ ಇದ್ರಾಗ.
ನಮಸ್ಕಾರ, ನನ್ನ ಹೆಸರು ತಿಮ್ಮೇಗೌಡ ಅಂತ. ಆದರೆ ಈ ಭಗವಂತನ ಸೇವೆಗೆ ದಾಸಪ್ಪ. ನಾನು ಒಂದು ಐವತ್ತು ವರ್ಷದಿಂದ ಈ ಭೈರಪ್ಪನ ಸೇವೆಗಾಗಿ ನಾನು ಅವನ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ದಾಸನಾಗಿ ಅವನ ಪಾದದಡಿಲಿ ಇದ್ದೀನಿ. ಸ್ವಾಮಿ, ಇದು ಗವಿರಂಗಸ್ವಾಮಿ ಅಂತ ಬರಬೇಕಾದ್ರೆ ಹಿಂದೆ ಸನತ್ ಕುಮಾರ್ ನದಿ ದಡದಲ್ಲಿ ಇಬಂಡಕ ಋಷಿ ಎನ್ನುವರು ಒಬ್ರು ಋಷಿ. ಆ ಋಷಿಗಳು ಅಲ್ಲಿ ವಾಸ ಮಾಡ್ತಾ ಇದ್ರು ಸನತ್ ಕುಮಾರ್ ನದಿಯ ತಡದಲ್ಲಿ. ಇಬಂಡಕ ಋಷಿಯವರು ಅವರು ಸ್ವಂತಕ್ಕೆ ಒಂದು ಜಿಂಕೆ ಸಾಕೊಂಡಿದ್ರು. ಅವರು ಸೂರ್ಯನಿಗೆ ಹರಿಗೆ ಕೊಡುವಾಗ ಆ ಜಲಕೀಡೆಗೆ ಹೋದಾಗ ದೇವಕನ್ನಿಕೆಯರು ಜಲಕೀಡೆಗೆ ಬಂದ್ರಲ್ಲ ನದಿಗೆ, ಅವ್ರನ್ನ ನೋಡ್ಬಿಟ್ರು. ನೋಡ್ಬಿಟ್ಟಾಗ ಇವ್ರಿಗೆ ಇಂದ್ರಿ ಚಲನವಾಗ್ಬಿಡ್ತು. ದೃಷ್ಟಿಸಿ ನೋಡಿದಾಗ ಆ ಇಂದ್ರಿ ಚಲನವಾಗಿ ನೀರಿನಲ್ಲಿ ತೇಲ್ಕೊಂಡು ಬರ್ತಾ ಇದ್ದಾಗ ಆ ಸಮಯದಲ್ಲಿ ನೀರ ಕುಡಿತಾ ಇತ್ತು ಜಿಂಕೆ. ಆ ಜಿಂಕೆ ಹೊಟ್ಟೆಗೆ ಸೇರ್ಬಿಡ್ತು. ಅದು ಒಂಬತ್ತು ತಿಂಗಳು ಗರ್ಭವತಿಯಾಗಿ ಅದಕ್ಕೆ ಮೋಕ್ಷ, ಮೋಕ್ಷ ಅಂದರೆ ಜನನ ಮರಣ ಅಂತ ದೊಡ್ಡವರು ಹೇಳೋ ಮಾತು. ಆ ಜನನ ಮರಣ ಆದಾಗ ಆ ಮಗುನ ಎತ್ಕೊಂಡೋಗಿ ಆ ಇಬಂಡಕ ಋಷಿ ಸಾಕಿ ದೇವೇಂದ್ರನ ಕೈಲಿ ವಿದ್ಯಾಭ್ಯಾಸ ಮಾಡಿಸಿ ಅವರು ಸಾಕೊಂಡು ಇದ್ರು. ಅವರು ಫಲಾರ ಏನಂತ ಸ್ವೀಕರಿಸ್ತಿದ್ರು ಅಂದರೆ ಹಳ್ಳಿ ಎಲೆ, ಆಲ್ದೆಲೆ, ನರ್ಗುಂಜಿ ಎಲೆ ಅವರು ಊಟ ಮಾಡ್ತಿದ್ದು. ನರ್ಗುಂಜಿ ಎಲೆ ಯಾತಕ್ಕೆ ಊಟ ಮಾಡ್ತಿದ್ರು ಆ ಸ್ವಾಮಿಗಳು ಅಂದರೆ ಅದು ಬುದ್ಧಿ ಚಂಚಲ ಜಾಸ್ತಿ ಅಂತ. ನರ್ಗುಂಜಿ ಎಲೆ ಅದನ್ನು ಊಟ ಮಾಡಿದ್ರೆ ಬುದ್ಧಿ ಚಂಚಲ ಅಂತೆ, ಅದಕ್ಕೋಸ್ಕರ ಅದನ್ನು ಫಲಾರ ಸ್ವೀಕರಿಸ್ತಿದ್ರು. ಆ ಸಮಯದಲ್ಲಿ ಕಾಲ ಕಳೀತಿದ್ದಾಗ ವಂಗದೇಶ ಅಂತ ಒಂದು ರಾಜ್ಯ, ತಮಿಳ್ನಾಡು. ಆ ರಾಜ್ಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ಒಬ್ಬ ಋಷಿ ಇದ್ದಂತೆ. ಅವ ಅಲ್ಲಿ ರೋಂಪಾದ ರಾಜ ಒಬ್ಬ ರಾಜ ಅವ್ರನ್ನ ಓಡಿಸ್ಬಿಟ್ಟ. ಅದು ಸನ್ಯಾಸಿಗಳೆಲ್ಲನೂ ಓಡಿಸ್ಬಿಟ್ಟ. ಓಡಿಸ್ಬಿಟ್ಲೆ ಹನ್ನೆರಡು ವರ್ಷ ಮಳೆ ಬೆಳೆ ಇಲ್ಲದೆ ಹೋಯ್ತಂತೆ.
ಬರಗಾಲ ಭೀಕರ ಬರಗಾಲ.
ಬರಗಾಲ ಬಂದ್ಬಿಡ್ತು, ಭೀಕರ ಬಂದ್ಬಿಡ್ತು. ಆಗ ಹೋಗಿ ಅನ್ನ ನೀರು ಇಲ್ಲದೆ ಆ ಪ್ರಜೆಗಳೆಲ್ಲ ಹೋಗಿ ಅವನು ಮರೆ ಬಿದ್ದಂತೆ. ಅವನಿಗೆ ಭಯ ಆಗಿ ಅಗಸ್ತ್ಯ ಮಹರ್ಷಿಗಳ ಹತ್ರಕ್ಕೆ ಬಂದಂತೆ. ಸ್ವಾಮಿ, ನಾನು ಮಾಡಿರುವಂಥದ್ದು ತಪ್ಪು ಇದು, ಕ್ಷಮೆ ಕೇಳಿದಂತೆ. ಆಗ ನೀನು ದುರಂದೂರ ದುಷ್ಟಮುನಿ, ನೀನು ಇಂಥದ್ದ ದುಷ್ಟಚಾರ ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟಿದ್ಯಾ, ಅಯೋಗ್ಯ ನೀನು, ಇನ್ಮೇಲೆ ಒಳ್ಳೆ ಬುದ್ಧಿ ಕಲಿಬೇಕು ಅಂದಂತೆ. ಆಯ್ತು ಸ್ವಾಮಿ, ತಾವು ಹೇಳ್ದಂಗೆ ನಾನು ನಡ್ಕತೀನಿ, ಇದಕ್ಕೆ ಪರಿಹಾರ ಏನಿದದು ನನ್ನ ಪ್ರಜೆ ಬದುಕಬೇಕು ಅಂತ ಆ ಸಾಹಸ ಅಡ್ಡು ಬಿದ್ದು ಕೈ ಮುಗಿದು ಬೇಡದ್ನಂತೆ ಅಗಸ್ತ್ಯ ಮಹರ್ಷಿಗಳ. ಅವರಂದ್ರಂತೆ, ಇಂಥ ದೇಶದಲ್ಲಿ ನೀನು ಹೋಗ್ಬಿಟ್ಟು ಒಬ್ಬರು ಮುನಿಗಳವ್ರೆ, ಅವ್ರನ್ನ ಕರ್ಕೊಬಂದು ನಿನ್ನ ಉದ್ಯಾನವನದಲ್ಲಿ ಇಟ್ಟಿದ್ರೆ, ಪೂಜೆ ಮಾಡಿದ್ರೆ ನಿನ್ನ ಮಳೆ ಸವೀಕ್ಷವಾಗಿ ನಡೀತದೆ ಅಂತ ಹೇಳಿದ್ರು. ಆಗ ಡಂಗೂರ್ ಮೂಲಕ ಸಾರಿಸ್ಬಿಟ್ನಂತೆ, ಯಾರು ಅವ್ರನ್ನ ಕರ್ಕೊಂಡು ಬರ್ತೀರಿ ವಿತಿವ್ಯಾರಿ ಮುನಿಗಳ, ಅವ್ರಿಗೆ ಅರ್ಧ ರಾಜ್ಯದಲ್ಲಿ ನನ್ನ ರಾಜ್ಯ ಕೊಟ್ಬಿಡ್ತೀನಿ ಅಂತ. ಆಗ ಅವರು ವೇಷಶ್ರೀಯರು ಅಂದರೆ ಇಬ್ಬರು ಹೆಂಗಸರು, ಸೂಳೆರು ಅಂತ ಆ ಏಳು ಮಾತು, ವೈಶ್ಯರು ಅಂತ.
ಹ್ಮ್ ಹ್ಮ್ ವೇಶ್ಯರು.
ಆಗ ಅವ್ರನ್ನ ಕಳಿಸಿದ್ಲೆ ಅವ್ರು ಹುಡಿಕೊಂದು ಜಾಗ ಬಂದಾಗ ಇವರು ಫಲಾರ ಸ್ವೀಕರಿಸಿದ ಮೇಲೆ ತುಪ್ಪದ ಕಜ್ಜಾಯನ ಎಲೆ ಮೇಲಿಟ್ಟು ಅವ್ರಿಗೆ ತಿನ್ನಿಸಿ ಜ್ಞಾ ಜ್ಞಾನೋದಯವರಂಗೆ ಮಾಡಿ, ಆಗ ನಮಗೆ ಮಾನರೂಪು ಅಂತ ಜ್ಞಾನೋದಯ ಬರ್ತದೆ.
ಮಾಡಿ.
ಆಗ ನೀವು ಯಾರು ಅಂತ ಕೇಳಿದ್ರಂತೆ. ಸ್ವಾಮಿ, ನಮ್ಮ ರಾಜ್ಯಕ್ಕೆ ಬರಬೇಕು, ನೀವು ಬರಬೇಕು ಅಂದಕ್ಕೆ ನಮ್ಮ ತಂದೆಯವರೇ, ಅವ್ರನ್ನ ಅಪ್ಪಣೆ ಇಲ್ಲ ನಾನು ಬರಲ್ಲ, ಬನ್ನಿ ಅಂತ ಆ ತಂದೆ ಹತ್ರ ಕರ್ಕೋದ್ರಂತೆ, ಇವಂಡ ಕೃಷಿ ಹತ್ರಕ್ಕೆ.
ಈ ಬಂಡ
ಋಷಿ ಹತ್ರ ಕರ್ಕೋದಂತೆ. ಆ ಕರ್ಕೋದಾಗ ಅವರು ಹಿಂಗಿಂಗೆ ಸ್ವಾಮಿ, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆ ಇಲ್ದೇನೆ ಹಣ ಹಿಂಗಾಗ್ಬಿಟ್ಟದೆ, ನಮ್ಮ ರಾಜ್ಯದ ರೋಂಪಾದ ರಾಜರು ಕರ್ತರೆಳವರೇ ಕಳಿಸ್ಕೊಡಿ ಎಂದರು. ಆಗ ಅವರು ಕಳಿಸ್ಕೊಟ್ರಂತೆ. ಕಳಿಸ್ಕೊಟ್ಟಾಗ ಅಲ್ಲಿ ಹೋಗಿ ಉದ್ಯಾನವನದಲ್ಲಿ ಪೂಜೆ ಮಾಡಿ ಇಟ್ಟ ಮೇಲೆ ಒಂಬತ್ತು ದಿನ ಪೂಜೆ ಆಯ್ತಲೆ ಮಳೆ ಶುರುವಾಗೋಯ್ತಂತೆ. ಅನುಕೂಲ ಮಳೆ ಆಗೋಯ್ತಲೆ ಏನು ಮಾಡಿದ್ರು, ಇಂಥ ರಾಜ್ಯಕ್ಕೆ ವ್ಯತಿಬಾರಿ ಮುನಿಗಳಿಗಿಂತ ಇನ್ಯಾರಿದ್ದರು ಅಂದ್ಬಿಟ್ಟು ತನ್ನ ಮಗಳು ಶಾಂತಾದೇವಿ ಅಂತ ಒಬ್ಬಳೇ ಒಬ್ಬಳು ಮಗಳಂತೆ. ಆ ಮಗಳನ್ನ ಇವ್ರಿಗೆ ಕೊಟ್ಟು ಲಗ್ನ ಮಾಡ್ಬಿಟ್ರು.
ಲಗ್ನ.
ಹ್ಞೂ ಲಗ್ನ ಮಾಡಿದ ತಕ್ಷಣನೇ ಅಷ್ಟರಲ್ಲಿ ಇವರು ಹೋದ್ರು. ಲಗ್ನ ಆಗೋಗಿತ್ತು, ಹೋದ್ರು.
ಹ್ಮ್
ಹೋಗ್ಬಿಟ್ಟು ನೋಡ್ಬಿಟ್ಟು ಆಗ ಆ ಲಗ್ನ ಮಾಡಿದ್ದ ಶಾಂತಾದೇವಿಗೆ ಆ ರಾಜ್ಯದ ನಾನು ಪಟ್ಟ ಕಟ್ಬಿಟ್ಟು, ತಮಿಳ್ನಾಡ ಪಟ್ಟ ಕಟ್ಬಿಟ್ಟು ಇವರು ಕರ್ಕೊಬಂದ್ಬಿಟ್ರಂತೆ.
ಹ್ಮ್ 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 ಹ್ಮ್
ನೀನು ಇಲ್ಲಿ ಇರಮ್ಮ, ಸವಿಕೆ ನೋಡ್ಕೋ ಹೋಗು ಅಂತ ಆ ತಮಿಳ್ನಾಡಿಗೆ ಕಳಿಸ್ಬಿಟ್ಟು ಇವ್ರನ್ನ ಕರ್ಕೊಬಂದ್ಬಿಟ್ರಂತೆ.
ಹ್ಮ್
ಕರ್ಕೊಬಂದ್ಬಿಟ್ಟು ಏನು ಮಾಡಿದ್ರು, ಇನ್ನು ನಾನು ಜಾಸ್ತಿ ದಿನ ಆಗೋಯ್ತು, ನಾನಿನ್ನು ಲಿಂಗಾಕಾರ ಆಗ್ಬಿಡ್ತೀನಿ, ಇನ್ನು ಮುಂದಕ್ಕೆ ನಾನಿನ್ನು ಹೆಚ್ಚಿಗೆ ಇರಲ್ಲ, ನಾನು ಹೊರಟ್ಬಿಡ್ತೀನಿ ಅಂದ್ಬಿಟ್ಟು ತನ್ನ ಕಮಲ ನೀರ ತೆಗೆದು ಹಿಂಗೆ ಹಾಕಿ ಇಬ್ಬರನ್ನ ಸೃಷ್ಟಿ ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಅವ್ರಿಗೇನು ದೊಡ್ಡ ಬೈರುವ, ಚಿಕ್ಕ ಬೈರುವ, ಕರಿಯಣ್ಣ ಕೆಂಚಣ್ಣ, ದೊಡ್ಡ ಬೈರುವ ಕರಿಯಣ್ಣ, ಚಿಕ್ಕ ಬೈರುವ ಕೆಂಚಣ್ಣ, ಇಬ್ಬರನ್ನು ಈ ಸಹಾಯಾರ್ಥ ಕಳಿಸ್ಕೊಟ್ಬಿಟ್ಟು ಅವರು ಈ ಎತ್ಲುಗುಡ್ಡೆಯಲ್ಲಿ ಲಿಂಗ ಆಗ್ಬಿಟ್ರು.
ಕೆಂಚಣ್ಣ. ಹ್ಮ್ ಇಲ್ಲಿ
ಆ ಆ ಎದುರುಗಡೆ ಎತ್ಲುಗುಡ್ಡೆಯಲ್ಲಿ ಹಾಂ ಇವರು ಮುಂದಕ್ಕೆ ಹೋಗಿ ಅಂತ ಕಳಿಸ್ಕೊಟ್ಬಿಟ್ರು.
ಆ ಗುಡ್ಡದಲ್ಲಿ.
ಮುಂದಕ್ಕೆ ಬಂದಾಗ ದೇಶನೆಲ್ಲ ನೋಡ್ಕೊಬಂದು ಚಿಕ್ಕ ಬ ದೊಡ್ಡ ಬೈರನ್ನ ಕಳ್ಸವ್ರೆ, ಈ ನೋಡಿ ಜಾಗ ನೋಡ್ಕೊಬರ್ಗು ಅಂತ. ಅವ್ರು ಬಂದು ಆ ಗವಿ ನೋಡಿದ್ರಲ್ಲ ಅಲ್ಲ ಬಂಡೆ ಸ್ವಾಮಿ ಆ ಬಾಗ್ಲಲ್ಲಿ
ಹಾ ಹಾ ಕಾರ್ ಕಾರ್ ಪಾರ್ಕ್ ಹತ್ರ. ಹಾ ಹಾ
ಕಾರ್ಪಾರಿಂಗ್ ದೇವಸ್ಥಾನ, ಆ ಬಂಡೆ ಅಡಿಲಿ ಸ್ವಾಮಿ ಸ್ಥಳ ಬಿಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆಯಾಸ ಆಯಿತು, ಸ್ಥಳ ಬಿಡ್ಬಿಟ್ರು. ಅವರು ಬರ್ಲಿಲ್ವಲ್ಲ ಅಂತ ಹುಡುಕ ಬಂದಾಗ ಮೇಲ್ಗಡೆಗೆ ಆ ಕೋಪದಿಂದ ಬಂದು, ಓ ಸ್ವಾಮಿ ನಾನು ತಪ್ಪಾಯಿತು, ನಾನು ಆಯಾಸ ಆಗೋಯ್ತು ಅದಕ್ಕೆ ಅಂತ ಕ್ಷಮೆ ಕೇಳಿದ್ರು. ಅವ್ರಿಗೆ ಕೋಪ ಇಳೀಲಿಲ್ಲ. ಚಂದ್ರಾಯುಧ ಹಿಡ್ದಿರಂತಲ್ಲ, ಶಿರ್ಸಜ್ಞೆ ಮಾಡಿಬಿಟ್ರು.
ಅಲ್ಲೇ ಹಾ
ಅಲ್ಲಿ ಶಿರ್ಸಜ್ಞೆ ಮಾಡಿದಾಗ ಒಂದು ಶಿರ ಒಂದು ಬಲಗೈ ಎರಡುವೆ ಆ ಸ್ವಾಮಿಗಳು ಪಾದದಲ್ಲಿ ಬಿದ್ದೈತು.
ಬಿದ್ದೈತು.
ಅವ್ರೇನು ಮಾಡಿದ್ರು, ಕೋಪದಿಂದ ಹಂಗೆ ಚಿಮ್ಮಿದ್ರಲ್ಲ, ಮುತ್ತತ್ತಿ ನಡಳೆಗೆ ಹೋಗಿ ಬಿದ್ದೈತಂತೆ.
ವಾ ಮುತ್ತತ್ತಿ
ಮುತ್ತತ್ತಿ ನಡಳೆಗೆ, ಆ ನಡಳೆಗೆ ಬಿದ್ದೋದಾಗ ಇವ್ರು ಏನು ಮಾಡಿದಂತೆ, ಸ್ವಾಮಿ ಈ ಚಿಕ್ಕ ಬೈರವ ಇದನ್ನ, ಸ್ವಾಮಿ ಸ್ವಾಮಿ ಏನು ಸ್ವಾಮಿ ಇಂಥ ಅನರ್ಥವಾಯಿತು, ಮುಂದೆ ನಡೆಯುವ ಗತಿ ಏನು ಅಂದ್ರು. ಆಗ ಮುಂದೆ ಬರುವ ಕಲಿಯುಗದಲ್ಲಿ ಅನಿಯೂರು ಅಂತ ಒಂದು ಗ್ರಾಮ ಸ್ಥಾಪನೆ ಆಯ್ತು. ಮುಂದೆ ಬರುವ ಕಲಿಯುಗ ಅಂತ ಹೇಳವ್ರೆ, ಆ ಸ್ಥಾಪನೆ ಆಯ್ತದೆ. ಆ ಅಲ್ಲಿ ನನ್ನ ವಿಗ್ರಹ ಮೆರೆಯುತ್ತದೆ, ನಿಮ್ಮ ವಿಗ್ರಹವು ಮೆರೆಯಲಿ. ಮುಂದೆ ಬರುವ ಕಲಿಯುಗದಲ್ಲಿ ಎಡಪಾರ್ಸದಲ್ಲಿ ಸುಂಗರಾಜಪುರ ಅಂತ ಒಂದು ಗ್ರಾಮ ಸ್ಥಾಪನೆ ಆಯ್ತದೆ.
ಅದೇ ಸಿಂಗರಾಜಪುರ.
ಇದು ಅನ್ನೋದ ಸುಂಗರಾಜಪುರ, ಹ್ಞೂ ಸಿಂಗರಾಜಪುರ, ಸುಂಗರಾಜಪುರ ಅಂತ ಒಂದು ಗ್ರಾಮ ಸ್ಥಾಪನೆ ಆಯ್ತದೆ.
ಅವಾಗ ಶೃಂಗರಾಜಪುರ, ಈಗ ಸಿಂಗರಾಜಪುರ. ಹಾ
ಅಲ್ಲಿ ನಾನು ವಿಗ್ರಹ ಮೆರೀತಿದೆ, ನಿಮ್ಮ ವಿಗ್ರಹವು ಮೆರೆಯಲಿ. ಇಲ್ಲಿ ಬರುವಂಥ ಪ್ರಜೆಗಳು ಭೂತ ಪಿಚಾತಿಗಳೆಲ್ಲ ನಾನು ತೊಲಗಿಸ್ತೀನಿ, ಅವ್ರೇನ್ ತಂದ್ರು ನೀವು ರಕ್ಷಿಸಿ ಅಂದ್ಬಿಟ್ಟು ಅವ್ರನ್ನ ಅಲ್ಲಿ ಇರಿಸ್ಬಿಟ್ಟು ಅಲ್ಲಿ ಬಾಗಿಲೆ
ಅಲ್ಲಿ ಅಂದ್ರೆ ನೋಡಿ, ಮೊದ್ಲು ನೋಡ್ಕೊಂಬರೋದೇ ಆ ದೇವ್ರನ್ನ.
ಆ ದರ್ಶನ.
ಯಾರೇ ಬಂದ್ರು ಅಲ್ಲಿ ನೋಡ್ಕೊಂಡೆ ಇಲ್ಲಿ ಬಂದು
ಆ ನೋಡ್ಕೊಂಡೆ ಇಲ್ಲಿ ಬರೋದು. ಅಲ್ಲಿ ಇರಿಸ್ಬಿಟ್ಟು ಇವ್ರು ಇಲ್ಲಿ ಬಂದು ಗವಿರಂಗ ಅಂತ ಹೆಸರಿಟ್ಟು ಶೃಂಗಮಹರ್ಷಿ ಮೊದಲು ಇಲ್ಲಿ ಹೆಸರಿಟ್ಟಾಗ ಗವಿರಂಗ ಅಂತ ಲಿಂಗಾಕಾರ ಆಗ್ಬಿಟ್ರು ಬಂಡೆ ಒಳಗೆ ಸ್ವಾಮಿಗಳು. ಬಂಡೆ ಲಿಂಗಾಕಾರ ಆಗ್ಬಿಟ್ಟು ಅಲ್ಲಿ ಅವ್ರನ್ನ ಇರಿಸ್ಬಿಟ್ಟು ಅವ್ರು ಇವ್ರು ಏನು ತಂದ್ರು ಅವರು ರಕ್ಷಿಸಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಇವರು ಲಿಂಗಾಕಾರ ಆದರು ಅಂತ ದೊಡ್ಡವ್ರು ಹೇಳು ಮಾತು. ನನಗಷ್ಟು ತಿಳುವಳಿಕೆ ಇಲ್ಲ, ನನಗೆ ಅವಿದ್ಯವಂತ, ಏನೋ ಹಿರಿಯವ್ರು ಹೇಳ್ತಿದ್ದ ನಾನು ಹೇಳಿದ್ದೀನಿ.
ಹೇಳ್ಕೊಂಬಂದಿದ್ದ ನೀವು ಹೇಳಿದೀರ.
ಇಷ್ಟು ಮಾತ್ರ ಅಲ್ಲದೆ ಮತ್ತೆ ಇದರಲ್ಲಿ ಯಾವ್ದಾದ್ರು ಒಂದು ತಪ್ಪು ಇದ್ರೆ ಕ್ಷಮಿಸ್ಬೇಕು ಪ್ರಜೆಗಳು.
ಮಾಹಿತಿ ಏನ ಇಲ್ಲ ಪ್ರಜೆಗಳು. ಇದಿಷ್ಟು ಇಲ್ಲಿನ ಆ, ಪ್ರಾಮುಖ್ಯತೆ.
ಹ್ಮ್
ಆ, ಈಗ ನಾನು ಗವಿ ರಂಗನಾಥ ಸ್ವಾಮಿ ನೆಡಕ್ ಹೋಗ್ತಾ ಇದ್ದೀನಿ ಒಳಗಡೆ, ನೋಡ್ಕೊಂಬಂದು ಮತ್ತೆ ಮುಂದುವರ್ಸೋಣ, ಮತ್ತೆ ಬರ್ತೀನಿ.
ನೋಡಿ ನೋಡಿ ಬರಿ ಬರಿ. ಹಾ.
ಈ ಹೊಂಡ ಪಾದುಕೆಗಳು ಎಲ್ಲಾನು ನೋಡ್ಕೊಂಡು ಕೆಳಗಿರೋದ್ರ ನಾವು ಒಂದು ಗುಹೆ ಅಂದ್ರೆ ಗವಿಗೆ ಹೋಗ್ತೀವ್ರಿ. ಇದೊಂದು ನ್ಯಾಚುರಲ್ ಮೇಡ್ ಕೇವ್ ಇದು. ಇದೇ ಗವಿ ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿನ ಮುಖ್ಯ ದೇವಾಲಯ ಅಥವಾ ದೇವಸ್ಥಾನ ಆರಾಧ್ಯ ದೈವ ಗವಿ ರಂಗನಾಥ ಸ್ವಾಮಿ. ಗುಹೆಯಲ್ಲಿರೋದ್ರಿಂದ ಇದಕ್ಕ ಗವಿ ರಂಗನಾಥ ಸ್ವಾಮಿ ಅಂತನ ಸುತ್ತಮುತ್ತಲ ಹಳ್ಳಿಯವರು ಕರೀತಾರ.
ಕಡಲೆಕಾಯಿ ಎಣ್ಣೆ ಯಾವ್ದಾರಾಗ್ಲಿ ಈಗ ನಿಷೇಧನೆ ಮಾಡ್ಬಿಟ್ಟಾರೆ. ತಿರುಪತಿ ಯಾವಾಗ ಏಟಾಯ್ತು.
ಅರ್ಚಕರೇ ನಮಸ್ಕಾರ.
ಹಾಂ, ಚೆನ್ನಕೇಶವ. ಇದು ಶೃಂಗಮಹರ್ಷಿ ಆಶ್ರಮ ಅಂತ ಹಿಂದಿನಿಂದನೂ ಇದೆ. ಸಾವಿರದ ಆರುನೂರು ವರ್ಷ ಇತಿಹಾಸ ಇದೆ. ಸಾವಿರದ ಆರುನೂರು ವರ್ಷದ ಇತಿಹಾಸದಲ್ಲಿ ಇಲ್ಲಿ ಶೃಂಗಮಹರ್ಷಿಗಳು ಈ ಮಳೆ ಬೆಳೆಗೆ ಬಹಳ ಎತ್ತರವಾಗ ಇದ್ರ ಆ ಕಾಲದಿಂದ ಈ ಕಾಲದವರೆಗೂ ಇದು ಬೆಳೆದಿದೆ. ಮಾಂಡವಿ ಋಷಿಗಳು ಬಂದು ದೇವಸ್ಥಾನವನ್ನ ಸ್ಥಾಪನೆ ಮಾಡಿದ್ದಾರೆ. ಅದು ಉದ್ಭವ ರಂಗನಾಥ, ಇವನು ರಂಗನಾಥ. ಇದು ಶೃಂಗಮಹರ್ಷಿಗಳು ತಪಸ್ ಮಾಡಿದಾಗ ಎದ್ದಿರೋದು. ಹೊರನಾಡು ಶೃಂಗೇರಿ ಕಿಗ್ಗ ಅಲ್ಲಿ ಎದ್ದಿರುವಂತದ್ದು ಇದು ಲಿಂಗ ರೂಪದಲ್ಲಿದೆ. ಅದು ಶೃಂಗ ಮಹರ್ಷಿಗಳು ತಪಸ್ ಮಾಡೋದು. ಇದು ಮಾಂಡವಿ ಋಷಿಗಳ ಸವ ಸಂಭವ ಮಾಡಿರುವಂತದ್ದು ಮೂರ್ತಿ. ಆ ಕಾಲದಿಂದ ಈ ಕಾಲದವರೆಗೂ ನಡೀತಾ ಇದೆ. ಏನೇ ಮಕ್ಕಳಿಲ್ಲದೆ ಇದ್ರೆ, ಮಳೆ ಇಲ್ಲದೆ ಹೋದ್ರೆ, ಮಳೆ ಆಗದೆ ಹೋದ್ರೆ ಇಲ್ಲಿ ಬಂದು ಪ್ರಸಾದ ಹೂ ಪ್ರಸಾದ ಕೇಳಿದ್ರೆ ಆಗುವಷ್ಟೆಲ್ಲ ಆಗುತ್ತೆ. ಮಕ್ಕಳಿಲ್ಲದೆ ಇದ್ದವರಿಗೆ ಸಾವಿರಾರು ಜನಕ್ಕೆ ಮಕ್ಕಳಾಗಿದೆ. ಸಿಂಗರಾಜಿಪುರ, ಅನಿಯೂರು, ಕೋಡಿಹೊಸಳ್ಳಿ ಮೂರು ಗ್ರಾಮಕ್ಕೆ ಸೇರಿರುವಂಥದ್ದು. ಇತಿಹಾಸದಲ್ಲಿ ಇವಾಗ ನಲವತ್ತೆಂಟು ದಿನದಲ್ಲೇ ಈ ದೇವಸ್ಥಾನ ಆಗಿದೆ. ಇದು ಶೃಂಗಮಹರ್ಷಿ ಆಶ್ರಮ ಇದ್ದದ್ದು ಗವಿರಂಗ ಅಂತ ಹೇಳಿ ಗವಿನೆಲ್ಲರಿಗೆ ಗವಿರಂಗ ಅಂತ ನಾ ನಾಮಕರಣ ಮಾಡಿದ್ದಾರೆ ಮಾಂಡವ್ಯ ಋಷಿಗಳು ಬಂದು. ಹರಕೆಗಳು ಅವರಿಗೆ ಬೇಕಾದದ್ದು ಮಾಡಿಸ್ಬೋದು, ಉತ್ಸವ ಮಾಡಿಸ್ಬೋದು, ನಾಮ ಮಾಡಿಸ್ಬೋದು, ಶಂಕು ಚಕ್ರ ಮಾಡಿಸ್ಬೋದು, ಏನು ಬೇಕಾದ್ರೂ ಮಾಡಿಸ್ಕೋಬೋದು. ಅವ್ರು ಕೇಳದ ದಯಪಾಲಿಸ್ಕೊಡ್ತಾರೆ. ಸಾಕಷ್ಟು ಭಕ್ತಾದಿಗಳಿಗಾಗಿದೆ. ಮನೆಗಳಿಗೆ ಎಲ್ಲೋ ಈ ಮೂರೂರು ಬಿಟ್ರೆ ಇವು ಎಲ್ಲೂ ಹೋಗಲ್ಲ. ಏನು ಭಕ್ತಾದಿಗಳು ಅವ್ರು ಏನು ಕೋರಿಕೆ ಮಾಡ್ಕೊಂಡು ಬರ್ತಾರೆ, ಆ ಕೋರಿಕೆ ಭಗವಂತ ನೆರವೇರಿಸ್ಕೊಟ್ಟು ಜನ ಇಷ್ಟೊಂದು ಆಕರ್ಷಣೆ ಆಗಿದೆ ದೇವಸ್ಥಾನ. ಇದು ಎಲ್ಲ ಈಗ ವಿಶೇಷ ಒಂದು ಅಂತ ಅಂದ್ರೆ ನಲವತ್ತೈದು ದಿನಕ್ಕೆ ದೇವಸ್ಥಾನ ಕಿತ್ತಾಕ ಓಪನ್ ಆಗಿದೆ. ಪ್ರತಿ ಒಂದು ಹಬ್ಬನೂ ಮಾಡ್ತೀವಿ. ಕಾರ್ತಿಕ ತಿಂಗಳಲ್ಲೂ ಜಾಸ್ತಿ, ಶ್ರಾವಣ ಮಾಸದಲ್ಲಿ ತುಂಬ ರಶ್ಶು.
ವಿಶೇಷವಾಗಿ ಪ್ರತಿದಿನ ಬೆಳಗ್ಗೆ ಎದ್ದು ಪೂಜೆ ಇರುತ್ತೆ, ಒಂಬತ್ತು ಗಂಟೆಯಿಂದ ಐದು ಗಂಟೆ. ಶುಕ್ರವಾರ, ಮಂಗಳವಾರ, ಶನಿವಾರ, ಶನಿವಾರ ಆರು ಗಂಟೆ ಇದ್ದಾಗೆಲ್ಲ ಒಂದು ಐದು ಗಂಟೆ, ಮಂಗಳವಾರ, ಶುಕ್ರವಾರ, ಭಾನುವಾರ ಮೂರು ದಿನ ಅರ್ಧ ಗಂಟೆ ಹೆಚ್ಚು ಕಮ್ಮಿ.
ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ
ಇಲ್ಲ ಅಂದರೆ ಒಂಬತ್ತುವರೆಯಿಂದ ಹತ್ತುವರೆಗೆ ಲಾಸ್ಟ್. ಪುನಃ ಸಾಯಂಕಾಲ ಬಂದು ಹೋಗ್ತೀವಿ.
ಬೆಳಿಗ್ಗೆ.
ಬಂದು ಅಕಸ್ಮಾತ್ ಇದ್ರೆ ಈ ನಂಬರ್ ಇರುತ್ತೆ, ಅದೇನೋ ಒಂಬತ್ತು ಏಳು ನಾಲ್ಕು ಒಂದು ಸೊನ್ನೆ ಆರು ಏಳು ಏಳು ನಾಲ್ಕು ಒಂದು. ಎಲ್ಲ ಪ್ರಸಾದ ವಿನಿಯೋಗ ಶನಿವಾರ ಹಬ್ಬಗಳು, ಪ್ರತಿ ಹಬ್ಬಗಳಲ್ಲೂ ವಿಶೇಷ. ವೈಕುಂಠ ಏಕಾದಶಿ ನಡೀತದೆ, ರಸಪ್ತಮಿ ನಡೀತದೆ, ಮಾರ್ನಮಿ ನಡೀತದೆ. ಹತ್ತು ದಿನ ನವರಾತ್ರಿಯಲ್ಲಿ ಇರ್ತೀವಿ.
ಒಳ್ಳೇದಾಗಿದೆ. ನಮ್ಮಮ್ಮ ಬಂದು ಇಲ್ಲಿ ಹೂವು ಒಡಿಸಿದ್ರು, ಮದುವೆ ಆಯಿತು, ಮಕ್ಕಳಾಯಿತು, ಮನೆ ಕಟ್ತು, ಎಲ್ಲ ಚೆನ್ನಾಗಿದೆ. ಅಂದರೆ ಈ ಮೂರು ಊರಿಗೆ ಒಯ್ಯ ಮಳೆ ಬೆಳೆ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ನು ಎಲ್ಲಿ ಮೆರೀತಾನೆ ಅಲ್ಲಿ ಚೆನ್ನಾಗಿ ಇದೆ.
ಪ್ರತಿ ಶನಿವಾರ ಅನ್ನ ಸಂಪ ಅನ್ನ ಸಂತರ್ಪಣೆ ಇರ್ತೈತೆ ಅಂತ್ರಿ. ಇದಿಷ್ಟು ಆ, ಗವಿ ರಂಗನಾಥ ಸ್ವಾಮಿಯ ಒಂದು ವಿಶೇಷ ರೀ. ಅರ್ಚಕರು ಹೇಳಿದ್ರು, ಆಮೇಲೆ ಸಾರ್ವಜನಿಕರು ಅವ್ರ ಅಭಿಪ್ರಾಯನೂ ತಿಳಿಸಿದ್ರು. ಇವತ್ತು ಸಂಜೆಗೆ ಗರುಡೋತ್ಸವ ಇದೆ ಅಂತ್ರಿ ಇಲ್ಲಿ, ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡಾತರ ತೋರಿಸ್ತೀನಿ ನೋಡ್ರಿ. ಇದು ಗರುಡ, ಗರುಡ ದೇವ ಇಲ್ಲಿದೆ ಬರ್ರಿ. ವಿಷ್ಣು, ಶ್ರೀದೇವಿ, ಭೂದೇವಿ ಇವತ್ತಿಗೆ ಸಾಯಂಕಾಲಕ್ಕೆ ಉತ್ಸವಕ್ಕೆ ರೆಡಿ ಮಾಡಿರೋದು. ಇದೇನೈತ್ರಿ, ಇದು ದೇವಸ್ಥಾನದ ಮುಂಭಾಗದಿಂದ ನೋಡಿದ್ರ ನಮಗ್ ಕಾಣುವಂತಹ ಸ್ವಚ್ಛಂದ ಸುಂದರ ಪರಿಸರ. ಇದನ್ನೆಲ್ಲ ನೋಡ್ಕೊಂಡ್ರಿ ಈಗ ಇನ್ನೊಂದು ಪ್ಲೇಸು ಬಿಲ್ ಸೊನೆ ಅಂತ, ಬಿಲ್ಲಿನಿಂದ ಮಾಡಿದ ಸೊನೆ, ಅದನ್ನ ನೋಡಕ್ ಹೋಗ್ತೀನಿ. ಈ ಮಂಟಪ ಮಂಟಪ ಐತಲ್ರಿ, ಇದ್ರ ಹಿಂದ ದಾರಿ, ಅಲ್ಲಿಗೆ ಹೋಗ್ಬೇಕು. ಇಲ್ಲೊಂದು ಮಂಟಪ ಐತಿ, ಇದು ಒಂದ್ ರೀತಿ ಗುಹೆ ಇದ್ದಂಗ ಐತ್ರಿ. ದಾರಿಲಿ ಇಲ್ಲೊಂದೇನೋ ಇದೆ. ಮಂಟಪ, ಖಾಲಿ ಮಂಟಪ. ಈ ಮಂಟಪದಿಂದ ಮತ್ತೆ ಬಲಗಡೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಪೊದೆ ಫುಲ್ ಬೆಳೆದು ದಾರಿನೇ ಮುಚ್ಕೊಂಡಿದೆ. ಒಂದು ವ್ಯೂ ಪಾಯಿಂಟ್ ಬೇರೆ ಇದೆ, ಸಖತ್ತಾಗಿದೆ. ಬಿಲ್ ಸೊನೆಗೆ ಹೋಗೋ ಮುಂದ ದಾರ್ಯಾಗ ಇದೊಂದು ವ್ಯೂ ಪಾಯಿಂಟ್ ಕಾಣ್ತೈತ್ರಿ. ಏನ್ ಅದ್ಭುತವಾಗಿ ಕಾಣಿಸ್ತೈತಿ ಅಂತಂದ್ರ ಸುಂದರ ಮನೋಹರ. ಹ್ಮ್ ಇನ್ನ ಏನೇನು ಪದಗಳದ ವರ್ಣಿಸಲಕ್ಕ ಸಿಗೋಂಗಿಲ್ರಿ. ಹಿಂಗ ಹೋಗ್ಬೇಕು ಒಳಗಡೆ ಬಿಲ್ ಸೊನೆಯನ್ನ ನೋಡೋದಕ್ಕೆ. ಅದ್ಭುತ, ಬ್ಯೂಟಿಫುಲ್ ಇದು.
ಈ ಬಿಲ್ ಸೊನೆ ತೋರಿಸ್ರಿ ಅಂತ ನಾನು ಕೆಲವರನ್ನ ನನ್ನ ಜೊತೆಗೆ ಕರೆದರೆ ಅವ್ರು ಯಾಕ ಹಿಂದೇಟ್ ಹಾಕಿದ್ರು ಮತ್ತು ಬರಲೇ ಇಲ್ಲ. ಅವ್ರು ಯಾಕೆ ಹಿಂದೇಟ್ ಹಾಕಿ ಬರಲಿಲ್ಲ ಅಂತ ನನಗೆ ಈಗ ಗೊತ್ತಾಗಕತೈತಿ. ದಾರಿನೇ ಕಾಣಿಸ್ದಂಗೆ ಆಗಿದೆ ಇದೆ ಅಂದ್ರೆ ಕಾಣಿಸೋದೇ ಇಲ್ಲ ದಾರಿ, ಹಂಗಿದೆ. ಇಲ್ಲಂತೂ ದಾರಿನೇ ಕಾಣಿಸಲ್ಲ ರೀ, ಅಷ್ಟು ಹುಲ್ಲು ಬೆಳೆದಿದೆ ಇಲ್ಲಿ. ಇಷ್ಟು ದೊಡ್ಡ ಇಷ್ಟು ಎತ್ತರದಾಗ ಬೆಳೆದಿರೋ ಹುಲ್ಲನ್ನ ದಾರಿ ಕಾಣದ ಇರೋಂಗ ರಿಸ್ಕ್ ತೊಗೊಳಂದ ಯಾರು ಬರ್ತಾರ್ರಿ? ಅವ್ರು ಅದನ್ನ ನೋಡಿರ್ತಾರ, ಅವ್ರು ಬರೋಲ್ಲ. ನನಗಿದು ಹೊಸದು ಆಶ್ಚರ್ಯ, ನಾನು ನೋಡ್ಲೇಬೇಕು, ನಾ ಹೊಂಟೀನಿ. ಹುಲ್ಲು ಆರಾರು ಫೂಟ್ ಬೆಳೆದಿದೆ. ಅದ್ರಲ್ಲಿ ಬೇರೆ ಆ ಹುಲ್ಲಿನ ಮುಳ್ಳು ಇರ್ತಾವಲ್ಲ, ಚುಸ್ತಿದಾವೆ, ದಾರಿ ಕಾಣಲ್ಲ. ಉದ್ದ ಹಡ್ಕೊಂಡು ಇನ್ನೇನು ಹತ್ರದಲ್ಲೇ ಬಂದೆ. ಅಲ್ಲಿ ಕಾಣಿಸ್ತೈತಲ್ರಿ, ಅದೇ ಬಿಲ್ ಸೊಳೆ. ಅಲ್ಲಿ ಹೋಗ್ಬೇಕು. ಇಡಿಯಾದ ಬಂಡೆ ಮಧ್ಯದಲ್ಲಿ ಇರುವಂಥದ್ದು ಒಂದ ಒಂದು ಸಣ್ಣದು ನೀರಿನ ತೊರೆ. ಸ್ಥಳೀಯರು ಹೇಳೋ ಪ್ರಕಾರ ರಾಮ ಲಕ್ಷ್ಮಣರು ಈ ಸೊನೆಯನ್ನ ಬಿಲ್ಲಿನಿಂದ ಮಾಡಿದ್ರಂತ, ಅವರ ನೀರಿನ ದಾಹವನ್ನ ತೀರಿಸ್ಕೊಳ್ಳೋದಕ್ಕ. ಒಂದು ವಿಶಾಲವಾದ ಬಂಡೆ, ಬಂಡೆ ನಡುವೆ ಅಲ್ಲಿ ಒಂದು ಕೊಳ ಇದೆ, ಅದಕ್ಕೆ ಬಿಲ್ ಸೊಣೆ ಅಂತ ಕರೀತಾರೆ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ಇದನ್ನ ಹತ್ತಬೇಕು, ಸ್ವಲ್ಪ ಕಷ್ಟ ಇದೆ ಅದಕ್ಕೆ. ಬ್ಯೂಟಿಫುಲ್ ಇದೆ ನೋಡಿ ಬಿಲ್ ಸೊಣೆ. ಬಿಲ್ಲಿನ ಮಾ ಬಿಲ್ಲಿನಿಂದ ಮಾಡಿದಂತಹ ಸೊಣೆ ಬಿಲ್ ಸೊಣೆ. ಅಲ್ಲಿ ಈ ಬಿಲ್ ಸೊಣೆಯಿಂದ ಸುತ್ತಲೂ ನೋಡಿದ್ರ ಕಾಡು ಏನ್ ಮಸ್ತಾಗಿ ಕಾಣಿಸ್ತೈತ್ರಿ, ಬ್ಯೂಟಿಫುಲ್, ಅದ್ಭುತ. ಇಲ್ಲಿಂದ ಹೊರಡ್ಬೇಕ್ರೆ ಬಿಸಿಲಂತೂ ಭಯಂಕರ ಐತಿ. ವಾಪಸ್ ನಾವು ಹಿಂಗ ಹೋಗ್ಬೇಕು ಮೇಲೆ. ಬಿಲ್ ಸೊಣೆ ಹತ್ರ ಬಂದು ಕೂತ್ಕೊಂಡ್ಬಿಟ್ರೆ ಆಸಮ್ ಆಸಮ್, ಸುತ್ತಲೂ ಫಾರೆಸ್ಟು ಏಕದಮ್ ಸೂಪರ್. ಸ್ವಲ್ಪ ಬಿಸಿಲು ಕಡಿಮೆ ಇದ್ದಾಗ ಬಂದ್ರೆ ಭಾಳ ಒಳ್ಳೆಯದು. ಈ ಬಿಲ್ ಸೊಳೆಗೆ ಹೋಗಿ ಬರೋದಕ್ಕೆ ದೊಡ್ಡ ಚಾಲೆಂಜು ಅಂದರೆ ಹುಲ್ಲು ಹಂಗೆ ಬೆಳೆದಿದೆ ಯಪ್ಪ.
ಒಂದ್ ಆಳ ಕಾಣಲ್ಲ ಅದ್ರಲ್ಲಿ, ಹಂಗಿದೆ. ಜನಗಳು ಹಿಂಗ್ ಮಾಡೋದಕ್ಕೇನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಪಬ್ಲಿಕ್ ಅನ್ನ ಫಾರೆಸ್ಟ್ ಒಳಗಡೆ ಬಿಡಲ್ಲ. ಸೊ ಇದಿಷ್ಟು ಇವತ್ತಿಂದ್ರೆ ನಂದ ಗವಿ ರಂಗನಾಥ ಸ್ವಾಮಿ ಬೆಟ್ಟದ trekking. Half day trekking the best place ಇದೆ, ಅರ್ಧ ದಿನದ ಮಟ್ಟಿಗೆ. ಆಮೇಲೆ ಬಂದು ಇಲ್ಲಿ ಸುತ್ತಮುತ್ತಲು ಬೇಕಾದಷ್ಟು ಪ್ಲೇಸ್ಗಳದಾವು, ನೋಡ್ಕೊಂಡು ಹೋಗ್ಬೋದು. ಬರೋ ಪ್ರತಿಯೊಬ್ಬರಿಗೂ ರಿಕ್ವೆಸ್ಟು ಏನಂತಂದ್ರ, ದಯವಿಟ್ಟು ಪರಿಸರ ಮಾಲಿನ್ಯವನ್ನ ಮಾಡಕ್ ಹೋಗ್ಬೇಡ್ರಿ, ಪ್ಲಾಸ್ಟಿಕ್ ಅನ್ನ ಎಲ್ಲಿ ಬೇಕಲ್ಲಿ ಬಿಸಾಕಕ್ ಹೋಗ್ಬೇಡ್ರಿ. ಅಫ್ಕೋರ್ಸ್ ಫ್ಯಾಮಿಲಿಗೆ ಒಂದು the best place. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸಕ್ ಪ್ರಯತ್ನ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ನಂದೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.